ನಮಸ್ತೆ, ನನ್ನ ಹೆಸರು ಯೋಗೇಶ್ ಎಲ್ಕಟ್ಟೆ ಅಂತ. ನಾನು ಚಳ್ಳಕೆರೆ ನಿವಾಸಿ. ಆ, ನನಗೆ ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್ನ ಸೃಷ್ಟಿಕರ್ತರಾದಂಥ ವೆಂಕಟಗಿರಿ ಸರ್ ಅವರು ಒಂದು ಆರು ತಿಂಗಳ ಹಿಂದೆ ಮುಂಚೆ ಪರಿಚಯ ಆದರು. ಸೊ ಅವರು ವರ್ಲ್ಡಲ್ಲೇ ಫಸ್ಟ್ ಟೈಮು ಈಸಿ ಮೆಥಡಲ್ಲಿ ಕನ್ನಡ ಓದಲಿಕ್ಕೆ ಬಂದು ಬರೀಲಿಕ್ಕೆ ಬಂದರೆ ಸಾಕು, ಅವರಿಗೆ ಇಂಗ್ಲೀಷನ್ನು ಕಲಿಸೋಂಥ ಒಂದು ಹೊಸ ಪ್ರಾಜೆಕ್ಟನ್ನು ಕಂಡುಹಿಡಿದು ಅದನ್ನು ಟ್ವೆಂಟಿ ಇಯರ್ಸಿಂದ ಅವರು ರನ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಇಂಗ್ಲೀಷನ್ನು ಸರಾಗವಾಗಿ ಕಲಿತು ಅವರ ಕೆರಿಯರನ್ನು ಬಿಲ್ಡ್ ಮಾಡ್ಕೊಂಡಿದ್ದಾರೆ. ಆ, ಇಂಥ ಒಂದು ಹಿನ್ನೆಲೆ ಇರ್ತಕ್ಕಂಥ ವೆಂಕಟಗಿರಿ ಸರ್ ಅವರು ಈಗ ಒಂದು ಹೊಸ ಪ್ರಾಜೆಕ್ಟನ್ನು ಕಂಡುಹಿಡಿದಿದ್ದಾರೆ. ಏನಪ್ಪ ಅಂತಂದರೆ, ನಾವು ಏನು ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ತೀವಿ, ಆ ಶಾಲೆನಲ್ಲಿ ಏನು ಪಠ್ಯಕ್ಕೆ ಸಂಬಂಧಪಟ್ಟಂಥ ಟೀಚಿಂಗ್ಸ್ ಅಲ್ಲಿ ಸಿಗುತ್ತೆ, ಪಠ್ಯೇತರ ಚಟುವಟಿಕೆಗಳು, ನಮ್ಮ ಜೀವನಕ್ಕೆ ಅವಶ್ಯಕವಾಗಿ ಬೇಕಾದಂಥ, ನಮ್ಮ ಜೀವನಕ್ಕೆ ಸಂಬಂಧ ಇರತಕ್ಕಂಥ ಹಲವಾರು ವಿಷಯಗಳಿದ್ದಾವೆ. ಹೇಗೆ ಅಂತಂದರೆ, ನಾವು ಎಫೆಕ್ಟಿವ್ ಆಗಿ ಲರ್ನಿಂಗ್ ಓದ್ತಕ್ಕಂಥದ್ದು, ಎಫೆಕ್ಟಿವ್ ಕಲಿತಕ್ಕಂಥದ್ದು, ಎಫೆಕ್ಟಿವ್ ರೀಡಿಂಗು, ಎಫೆಕ್ಟಿವ್ ರೈಟಿಂಗು, ಜೊತೆಗೆ ಸ್ಟೇಜ್ ಪರ್ಫಾರ್ಮೆನ್ಸು, ಈ ಥರದ್ದು ಅನೇಕ ಸಂಗತಿಗಳಿದ್ದಾವೆ. ಅವುಗಳನ್ನು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ, ಅಂದರೆ ಟೆಂತ್ ಕ್ಲಾಸಿಗೆ ಬರೋವರೆಗೂ ಅವರ ಮೈಂಡಿಗೆ ಅದನ್ನೆಲ್ಲವನ್ನು ಕೂಡ ರೀಚ್ ಮಾಡ್ಸ ಮಾಡಿಸ್ತಕ್ಕಂಥ ಒಂದು ಅದ್ಭುತವಾದಂಥ ಕೋರ್ಸನ್ನು ಅವ್ರು ಮಾಡಿದ್ದಾರೆ. ವಿಶೇಷ ಏನಪ್ಪ ಅಂದರೆ, ಈ ಕೋರ್ಸನ್ನು ಮಕ್ಕಳಿಗೆ ಮೆಂಬರ್ಶಿಪ್ ಕೊಡೋದಿಲ್ಲ, ಪೇರೆಂಟ್ಸ್ಗೆ ಮೆಂಬರ್ಶಿಪ್ ಕೊಡ್ತಾರೆ. ಅದರಲ್ಲಿ ಮೂರು ಕೆಟಗರಿ ಮಾಡಿದ್ದಾರೆ. ಒಂದು ಡಿಸೈರ್ ಪೇರೆಂಟ್ ಅಂತ, ಇನ್ನೊಂದು ಆಂಬಿಷಿಯಸ್ ಪೇರೆಂಟ್ ಅಂತ, ಇನ್ನೊಂದು ಬ್ರ್ಯಾಂಡ್ ಪೇರೆಂಟ್ ಅಂತ. ಡಿಸೈರ್ ಪೇರೆಂಟ್ ಅಂತಂದರೆ ಅದರಲ್ಲಿ ಫೀಸು ಭಾಳಷ್ಟು ಕಡಿಮೆ ಇರುತ್ತೆ. ಆಂಬಿಷಿಯಸ್ ಪೇರೆಂಟ್ಗೆ ಮೀಡಿಯಮ್ ಆಗಿರುತ್ತೆ, ಬ್ರ್ಯಾಂಡ್ ಪೇರೆಂಟ್ಗೆ ಜಾಸ್ತಿ ಇರುತ್ತೆ. ಅದಕ್ಕೆ ತಕ್ಕಂಥ ಕ್ವಾಲಿಟಿ ಅವ್ರು ಅದರಲ್ಲಿ ಕೊಡ್ತಾರೆ ಕೋರ್ಸಲ್ಲಿ. ಸೊ ನಾನು ಇದರಲ್ಲಿ ಚೂಸ್ ಮಾಡಿದ್ದು ಆಂಬಿಷಿಯಸ್ ಪೇರೆಂಟ್ ಮೆಂಬರ್ಶಿಪ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಇವರ ಟಾರ್ಗೆಟ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಜೂನ್ಗೆ ಒಂದು ಕೋಟಿ ಸ್ಟೂಡೆಂಟ್ಸ್ಗೆ ಮೆಂಬರ್ಶಿಪ್ ಕೊಡಬೇಕು ಅನ್ನೋಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರೆ. ನಾನು ಬಿಗಿನಿಂಗ್ ತೊಗೊಂಡಿದ್ದೀನಿ. ಬರೀ ಸಾವಿರದ ಆರುನೂರು ರೂಪಾಯಿಗೆ ನಾನು ಈ ಕೋರ್ಸನ್ನು, ಈ ಮೆಂಬರ್ಶಿಪ್ಪನ್ನು ತೊಗೊಂಡಿದ್ದೀನಿ ನಮ್ಮ ಮಕ್ಕಳಿಗೋಸ್ಕರ. ಇದೇ ಕೋರ್ಸನ್ನು ಎರಡು ಸಾವಿರದ ಇಪ್ಪತ್ತಾರು ಜೂನ್ ತೊಗೋಬೇಕು ಅಂದರೆ ನಲವತ್ತೆಂಟು ಸಾವಿರ ಆಗುತ್ತೆ. ಸೊ ನನಗೆ ಇವ್ರ ಮೇಲೆ ಟ್ರಸ್ಟ್ ಇದೆ, ಇವ್ರ ಮೇಲೆ ನನಗೆ ಫೈತ್ ಇದೆ, ಇವ್ರು ಮಾಡೇ ಮಾಡ್ತಾರೆ ಅಂತ ಗೊತ್ತಿದೆ. ಆಮೇಲೆ ಇವ್ರ ಪ್ರಾಡಕ್ಟ್ ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ನಾನು ತೊಗೊಂಡಿದ್ದೀನಿ. ನೀವು ಕೂಡ ಇವರನ್ನು ಸಂಪರ್ಕ ಮಾಡಿ, ಇವ್ರ ಜೊತೆ ಚರ್ಚೆ ಮಾಡಿ, ಮಾತಾಡಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ನಿಮಗೆ ಅವಶ್ಯಕ ಅನಿಸಿದ್ರೆ ಖಂಡಿತವಾಗ್ಲೂ ನೀವು ಕೂಡ ಇವು ಈ ಒಂದು ಕೋರ್ಸನ್ನು ಆಯ್ಕೆ ಮಾಡ್ಬೋದು ಅಂತ ಹೇಳ್ತಾ ನಾನು ಹೇಳ್ತೀನಿ. Thank you.